ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಏನಾಗ್ತದೆ, ಫೈನಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಮನೆಬಿಟ್ಟು ಹೊರಟಿದ್ದಾಗಿದೆ. ಹಾಗಾದರೆ ಹೋಗ್ತಿರೋದು ಎಲ್ಗಪ್ಪ, ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅಂದ್ಕೊಂಡಾಗೆ ಆಗ್ತಿದೆಯಾ? ಖಂಡಿತ ಇಲ್ಲ. ಇಲ್ಲಿ ಕುಸುಮ ಮತ್ತು ಭಾಗ್ಯ ಅಂದ್ಕೊಂಡಿದ್ದೆ ಬೇರೆ, ಬಟ್ ಆಗ್ತಿರೋದೇ ಬೇರೆ ಆಗಿದೆ. ಇಲ್ಲಿ ಕುಸುಮ ಮತ್ತು ಭಾಗ್ಯ ಶ್ರೇಷ್ಠಗೆ ಬುದ್ಧಿ ಕಲಿಸ್ಬೇಕು, ಶ್ರೇಷ್ಠನೇ ಮನೆಯಿಂದ ಹೋಗುವ ಹಾಗೆ ಮಾಡಬೇಕು ಅಂತ ಹೇಳಿ ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಇಬ್ಬರು ಸೇರಿಕೊಂಡು ಶ್ರೇಷ್ಠನ ಮನೆಬಿಟ್ಟು ಹೋಗುವ ಹಾಗೆ ಮಾಡೋಕೆ ನೋಡಿದ್ರು. ಆದರೆ ಇಲ್ಲಿ ಶ್ರೇಷ್ಠ ಪ್ರತಿಯೊಂದು ಟಾಸ್ಕನ್ನು ಕೂಡ ಇಲ್ಲಿ ಭಾಗ್ಯ ಜಾಗದಲ್ಲಿ ನಿಂತು ಭಾಗ್ಯ ನೋಡೋ ರೀತಿಯಲ್ಲೇ ತುಂಬ ಸೈಲೆಂಟಾಗಿ ಸಾಫ್ಟಾಗಿ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡಿದ್ರು. ಒಂದಷ್ಟು ಎಡವಟ್ಟುಗಳನ್ನ ಕೂಡ ಮಾಡಿದ್ರು. ಇದರಿಂದಾಗಿ ಇಲ್ಲಿ ಶ್ರೇಷ್ಠಾಗೆ ಮನೆಯವ್ರ ಕಾಟ ಸಹಿಸೋಕ್ಕಾಗದೆ ಓಡೋಗ್ಬಿಡೋಣ ಅಂತ ಅಂದ್ಕೊಂಡ್ರು ಕೂಡ ತಾಂಡವ್ಗೋಸ್ಕರ ಮನೆ ಸೊಸೆ ಆಗಲೇಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಶ್ರೇಷ್ಠ ಇರ್ತಾರೆ. ಈ ಕಡೆ ಪೂಜಾ, ಕುಸುಮ ಎಲ್ಲರೂ ಕೂಡ ಸೇರಿಕೊಂಡು ಶ್ರೇಷ್ಠಗೆ ಇಲ್ಲಿ ಅಂಥದ್ದೇನೋ ಟಾಸ್ಕ್ ಕೊಡೋದಿಲ್ಲ, ಭಾಗ್ಯ ಏನು ಮಾಡ್ತಾರೋ ಅದನ್ನು ಕೊಡ್ತಾರೆ. ಬಟ್ ಸ್ಟವ್ ಮುಂದೆನೂ ಹೋಗದೆ ಇರೋ, ಕಾಫಿನೂ ಮಾಡ್ಕೊಳ್ದೇ ಇರೋ ಶ್ರೇಷ್ಠಗೆ ಪ್ರತಿಯೊಂದು ಕೂಡ ದೊಡ್ಡ ದೊಡ್ಡ ಟಾಸ್ಕ್ ಆಗಿ ಕಾಣಿಸುತ್ತೆ. ಇದೆಲ್ಲವನ್ನ ಹ್ಯಾಂಡಲ್ ಮಾಡಿದ ಶ್ರೇಷ್ಠಗೆ ಫೈನಲಿ ಅನಿಸೋದು ಇದನ್ನು ನಂದೇ ರೀತಿಯಲ್ಲಿ ಹ್ಯಾಂಡಲ್ ಮಾಡಬೇಕು, ಭಾಗ್ಯ ಆಗಿ ಮಾಡಿ ಸಾಕಾಗಿದೆ, ಇವ್ರಿಗೆಲ್ಲರನ್ನ ಕೂಡ ಇನ್ನು ಮುಂದೆ ನನ್ನ ರೀತಿ ಶ್ರೇಷ್ಠ ಆಗಿ ಹ್ಯಾಂಡಲ್ ಮಾಡೋಣ ಅಂತ. ಅದೇ ಕಾರಣಕ್ಕೋಸ್ಕರ ಆಫೀಸ್ಗೆ ಹೋಗಬೇಕು, ಬಟ್ ಅತ್ತೆ ಬಿಡೋದಿಲ್ಲ ಅಂತ ಗೊತ್ತು. ಅದೇ ಕಾರಣಕ್ಕೆ ವಾರಿಜ ಅನ್ನೋ ಸರ್ವೆಂಟ್ನ ಕರ್ಕೊಂಡು ಬಂದು ಎಲ್ಲ ರೀತಿ ಕೆಲಸನ ಆಕೆಗೆ ಒಪ್ಪಿಸ್ತಾರೆ. ಮೊದಲಲ್ಲಿ ಕುಸುಮವರು ಇದೇ ಸಾಧ್ಯ ಅಂತ ಹೇಳ್ತಾರೆ, ಬಟ್ ಅದರಲ್ಲಿ ಏನಿದೆ ತಪ್ಪು, ನನ್ನ ಅತ್ತೆ ಈ ರೀತಿ ಹೆಣ್ಮಕ್ಳು ಕೆಲಸಕ್ಕೆ ಹೋಗೋದನ್ನು ತಡೆಯೋದಿಲ್ಲ, ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳಿ ಅವರನ್ನೇ ಲಾಕ್ ಮಾಡ್ತಾಳೆ ಶ್ರೇಷ್ಠ. ತಾಂಡವ್ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಇದೆಲ್ಲದರ ನಡುವೆ ಇಬ್ಬರು ಆಫೀಸ್ಗೆ ಹೋಗ್ಬೇಕಾಗುತ್ತೆ. ವಾರಿಜ ಅದು ಒಂದಷ್ಟು ಕಂಡೀಷನ್ಸ್ಗಳಿರತ್ತೆ, ಟಿವಿ ನೋಡಬೇಕು, ರೆಸ್ಟ್ ತೊಗೋಬೇಕು, ಎಲ್ಲ ಕಂಡೀಷನ್ಸ್ ಕೂಡ ಶ್ರೇಷ್ಠ ಓಕೆ ಹೇಳ್ತಾರೆ, ಇಲ್ಲ ಅಂದರೆ ಕೆಲಸದವ್ರು ಸಿಗುವುದು ಕಷ್ಟ ಅಂತ. ತದನಂತರ ಅವರಿಬ್ಬರೇನು ಆಫೀಸ್ಗೆ ಹೋಗ್ತಾರೆ. ಬಟ್ ಮನೇಲಿರೋ ವಾರಿಜ ಕೆಲಸ ಮಾಡೋ ರೀತಿಗೆ ಇಡೀ ಮನೆ ಸುಸ್ತಾಗಬೇಕಾಗತ್ತೆ. ಟೈಮಿಗೆ ಊಟ ಕೊಡೋದಿಲ್ಲ, ಸೀರಿಯಲ್ ನೋಡ್ತಾ ಅಡುಗೆ ಹಾಳು ಮಾಡಿಕೊಂಡು ಸೀಕೊಂಡು ಎಲ್ಲನೂ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಬಂದು ಕೇಳಿದ್ರೆ ನನ್ನ ಇಷ್ಟ ಹಾಗೆ ಹೀಗೆ, ನಿಮ್ಗೆ ಯಾಕೆ ಉತ್ತರ ಕೊಡಬೇಕು, ನಾನು ಕರ್ಕೊಂಡು ಬಂದಿರುವುದು ಶ್ರೇಷ್ಠ ಮೇಡಮು, ನಾನು ಏನೇ ಆನ್ಸರ್ ಮಾಡೋಗಿದ್ರು ಅವ್ರಿಗೆ ಮಾಡ್ತೀನಿ ಹೊರತು ನಿಮ್ಗೆ ಯಾಕೆ ಮಾಡಲಿ ಅಂತ ಹೇಳಿ ಜಬರ್ದಸ್ತ್ ಮಾಡ್ತಿದ್ದಾರೆ. ಅದರ ನಡುವೆ ಕುಸುಮ ಅವ್ರು ಬಂದರೆ ಕುಸುಮ ಅವ್ರ ಮೇಲೂ ಕೂಡ ಹೂವಾಡ್ತಾರೆ, ಕೂಗಾಡ್ತಾರೆ, ಎಷ್ಟು ದಿಮಾಕು ನನ್ನ ಮನೇಲಿ ಬಂದು ಇಷ್ಟೆಲ್ಲ ಆಡ್ತಿರೋದಕ್ಕೆ ಅಂತ ಕೂಡ ಕುಸುಮ ಅವರು ಹೇಳ್ತಾರೆ. ಬಟ್ ತದನಂತರ ಈ ಕಡೆ ಭಾಗ್ಯ ಕೆಲ್ಸಕ್ಕೆ ಹೋಗ್ತಾರೆ. ನಂತರ ಕುಸುಮ ಅವರು ತಮ್ಮ ಗಂಡಂಗೆ ಹೋಗಿ ಕಾಫಿ ಕೊಡೋಕೆ ಹೋದರೆ ಅಲ್ಲಿ ಅವ್ರ ಗಂಡಂಗೆ ತುಂಬಾ ಇರಿಟೇಟ್ ಆಗಿರುತ್ತೆ. Because ಅಷ್ಟು ಜೋರಾಗಿ ಸೌಂಡ್ ಕೊಟ್ಕೊಂಡು ಸೀರಿಯಲ್ ನೋಡ್ತಿರ್ತಾರೆ, ಅಡುಗೆ ಮಾಡ್ತಾನೆ ನೋಡ್ತಾ ಇದ್ದರೆ ಇಲ್ಲಿ ಬಂದು ಕುಸುಮ ಅವರು ಆಫ್ ಮಾಡಿದೆ, ಇಬ್ಬರ ನಡುವೆ ಹತ್ಕೊಳ್ಳುತ್ತಾ, ನಾನಿದಕ್ಕೆ ಪರ್ಮಿಷನ್ ತೊಗೊಂಡಿದ್ದೀನಿ, ನೀವು ಯಾರು ಕೇಳೋದಕ್ಕೆ? ನಿಮ್ಮಂಥವ್ರನ್ನ ಹೋಗ್ಬಿಟ್ಟು ಆ ಆಶ್ರಮಕ್ಕೆ ಸೇರಿಸ್ಬಿಡ್ಬೇಕು, ವೃದ್ಧಾಶ್ರಮಕ್ಕೆ. ನಿಮ್ಮ ಮನೆಯವ್ರ ಹತ್ರ ಸೊಸೆ ಮಗನ ಹತ್ರ ಹೇಗಕ್ಕಾಗಲ್ಲ ಅಂತ ನಮ್ಮ ಹತ್ರ ಸರ್ವೆಂಟ್ ಅಂತ ಕೂಗಾಡ್ತೀರಾ, ಹಾಗೆ ಹೀಗೆ ಅಂತ ವಾರಿಜ ಜೋರು ಮಾಡಿದ್ದೆ. ಕುಸುಮವರು ರೆಬಲ್ ಆಗಿ ಕೆನ್ನೆಗೊಂದು ರಪ್ಪಂತ ಬಾರಿಸ್ತಾರೆ. ನನ್ನೇ ಬಾರಿಸ್ತೀರಾ ಅಂತ ಕುಸುಮವ್ರನ್ನೇ ದಬ್ಬ ಬಿಡ್ತಾರೆ ವಾರಿಜ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ, ಏನು ಮಾಡ್ತಿದ್ದೀರಾ ನೀವು, ಮಾಡ್ತಿರೋದು ಸರಿ ಇಲ್ಲ ಅಂತ ಇಡೀ ಮನೆ ಮಂದಿ ಬರ್ತಾರೆ. ಈ ಕಡೆ ಸುಂದ್ರಿ ಎಲ್ಲರೂ ಕೂಡ ಕೂಗಾಡ್ತಿದ್ರೆ, ನೀವು ಎಲ್ಲರೂ ಒಬ್ಬೊಬ್ಬರು ನನ್ನ ಹತ್ರ ಸಾರಿ ಕೇಳಬೇಕು, ಇಲ್ಲ ಅಂದರೆ ಏನು ಮಾಡ್ತೀನಿ ಗೊತ್ತಾ ಅಂತ ಹೇಳಿದ್ರೆ ಏನು ಮಾಡ್ತೀಯ ನೀನು ಅಂತ ಸುಂದ್ರಿ ಅವ್ರು ಬರ್ತಾರೆ. ನೀವು ಗೋಡೆ ಕಚ್ಕೊಂಡ್ಬಿಡ್ಬೇಕು, ಆ ರೀತಿ ದಬ್ಬ ಬಿಡ್ತೀನಿ, ತಳ್ಳು ಬಿಡ್ತೀನಿ, ಹೊಡೆದು ಬಿಡ್ತೀನಿ ಅಂತ ವಾರಿಜ ಹೇಳ್ತಿದ್ರೆ, ನನ್ನನ್ನಾಗಿ ಮಾಡ್ತೀಯ ನೋಡು, ಮಾಡು ನೋಡೋಣ ಅಂತ ಹೇಳ್ತಿದ್ದಾರೆ. ಇಲ್ಲ ಬೇಡ, ನೀವು ಮಾಡ್ದಂಗೆ ನಾನು ಯಾಕೆ ಮಾಡಲಿ ಅಂತ ಕೂಡ ಹಿಂಬದಿ ಕಾಲ ಹಾಕ್ತಾರೆ ವಾರಿಜ. ಬಟ್ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಮೀಟಿಂಗಲ್ಲಿದ್ದಾರೆ, ಫಾರಿನ್ ಡೆಲಿಗೇಟ್ಸ್ ಬಂದಿದ್ದಾರೆ, ಮೀಟಿಂಗ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಮನೆಯಲ್ಲಿ ರಾಧ ಅಂತಾನೆ ಆಗ್ತದೆ. ತದನಂತರ ವಾರಿಜ ನನ್ನ ಸಂಘದವ್ರನ್ನ ಕರ್ಕೊಂಡು ಬರ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಫೇಸ್ಬುಕ್ ಲೈವ್ ಹೋಗ್ತೀನಿ ಅಂತ ಹೇಳಿ ಎಲ್ಲನೂ ಕೂಡ ಮಾಡ್ತಿದ್ರೆ ಈ ಕಡೆ ಭಾಗ್ಯ ಎಷ್ಟು ಆಗುತ್ತೋ ಅಷ್ಟು ಬೇಡ ಅಂತ ತಡೀತಾರೆ, ಉಗ್ರಲ್ಲಿ ಹೋಗೋದಕ್ಕೆ ಕೊಳ್ಳಿ ತಗೋಬಾರ್ದು ಅಂತ. ಬಟ್ ಇಲ್ಲಿ ವಾರಿಜ ಕೇಳ್ತಿಲ್ಲ, ಲೈವ್ ಹೋಗಿ ಕಣ್ಣೀರು ಹಾಕ್ಕೊಂಡು ಇನ್ನೇನೋ ಮಹಾನ್ ನಾಟಕ ಮಾಡ್ತಿದ್ದಾರೆ, ತೊಂದರೆ ಕೊಡ್ತಿದ್ದಾರೆ ಅಂತ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠಾಗೂ ಕೂಡ ವಾರಿಜ ವಿಷಯ ಮುಟ್ಟಿಸಿರ್ತಾರೆ, ನಾನು ಬನ್ನಿ ಮೇಡಮ್ ಇಲ್ಲಿ ಸಾರ್ಟ್ ಔಟ್ ಮಾಡಿ ಅಂತ. ಆ ಕಡೆ ತಾಂಡವ್ಗೆ ಕುಸುಮವರು ಕಾಲ್ ಮಾಡಿರ್ತಾರೆ. ಈ ಕಡೆ ಶ್ರೇಷ್ಠ ಬರ್ತಿದ್ದಾಗೆ ಆ ಕಡೆ ಕುಸುಮವರು ತಾಂಡವ್ ಕಾಲ್ ಮಾಡಿ, ನೀನು ಬರ್ದೇ ಇದ್ದರೆ ಇಂಥ ಗೂಂಡಾನ ಕೆಲಸಕ್ಕೆ ಇಟ್ಟಿದ್ಯಾ ಅಂತ ಹೇಳಿ ನನ್ನ ಮಗನ ಮೇಲೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂತಾರೆ. ಹಾಗಾಗಿ ತಾಂಡವ್ ಕೂಡ ಬರ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಮನೆಗೆ ಬಂದಿದ್ದಾಳೆ. ತಾಂಡವ್ಗೂ ಮೊದಲು ಶ್ರೇಷ್ಠ ಬಂದಿದ್ದೆ, ಏನಿದು, ಏನು ಗಲಾಟೆ ಮಾಡ್ಕೋತಿದೆಯಾ ಈ ವಾರಿಜ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ವಾ ಅಂತ ಕೇಳ್ತಾ ಇದ್ದಾರೆ. ಆ ಕಡೆ ಕುಸುಮವ್ರ ಹತ್ರ ಹೋಗಿದ್ದೆ, ನಿಮಗಾಗೋದಿಲ್ಲ, ನಿಮ್ಗೆ ಒಳ್ಳೇದಕ್ಕೋಸ್ಕರ ಲಕ್ಸುರಿ ಲೈಫ್ ಕೊಡೋಣ ಅಂತ ಈ ರೀತಿ ಮಾಡಿದ್ರೆ ನಿಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಎಲ್ಲಿ ಇದೆಲ್ಲ ಬೇಕಾಗತ್ತೆ, ನಿಮ್ಮದು ಇದೇ ಆಗೋಯ್ತು, ನಿಮ್ಮ ಯೋಗ್ಯತೆನೇ ಹೀಗೆ ಹಾಗೆ ಅಂತ ಹೇಳಿ ಮಾತನಾಡಿದ ತಕ್ಷಣ ಈ ಕಡೆ ಕುಸುಮವರು, ಏನೋ ನೀನು ಬಂದಿರೋದ್ರಿಂದ ನಾವು ಊಟ ತಿಂಡಿ ತಿಂತಿದ್ದೀವ, ನಾವು ಹೊತ್ತು ಹೊತ್ತಿಗೆ ಬಿಸಿ ಊಟ ತಿಂತಿದ್ದವರು, ನಮ್ಗೆ ಇವತ್ತು ಟೈಮ್ ಟೈಮಿಗೆ ಊಟ ಇಲ್ಲ, ಎಂಥವಳನ್ನ ಕರ್ಕೊಂಡು ಬಂದಿದ್ದೆ, ಇವತ್ತು ಈ ಮನೇಲಿ ಇಷ್ಟೆಲ್ಲ ಆಗ್ತದೆ ಅಂದರೆ ಅದಕ್ಕೆ ನೀನು ಕಾರಣ ಅಂತ ಹೇಳ್ತಿದ್ದಾರೆ. ನಾನೇನು ಕಾರಣ, ನಿಮಗೋಸ್ಕರ ಇಷ್ಟೆಲ್ಲ ಮಾಡಿದ್ದು, ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿ ನಿಮ್ಮಂಥವ್ರಿಗೆ ಕರ್ಕೊಂಡು ಬಂದು ಈ ರೀತಿ ಎಲ್ಲ ಸರ್ವಿಸ್ ಕೊಟ್ಟನಲ್ಲ, ಅದು ನನ್ನ ತಪ್ಪು ಅಂತ ಹೇಳ್ತಿದ್ದಾಗೆ ತಾಂಡವ್ ಬಂದಿದ್ದೆ ಶ್ರೇಷ್ಠ ಕೆನ್ನೆಗೆ ರಪ್ಪಂತ ಕೆನ್ನೆಗೆ ಬಾರಿಸ್ತಾರೆ ನಾಲ್ಕನ. ಈ ಕಡೆ ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಏನು ಮಾಡ್ತಿದ್ಯಾ ತಾಂಡವ್, ನೀನು ನಿಜವಾಗ್ಲೂ ಓವರ್ ಆಯಿತು ಅಂತ ಹೇಳ್ತಿದ್ರೆ, ಏನು ಓವರು, ಯಾಕೆ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ನಮ್ಮಮ್ಮಂಗೆ ಮಾತಾಡೋಷ್ಟು ಧೈರ್ಯನ, ಈ ಮನೆ ಸೊಸೆ ಅಂತ ಹೇಳಿ ನಿನ್ನ ಒಳಗಡೆ ಕರ್ಕೊಂಡು ಬಂದಿದ್ದು ನನ್ನಮ್ಮಂಗೆ ನೀನು ರೆಸ್ಪೆಕ್ಟ್ ಮಾಡಬೇಕಿತ್ತೇ ಹೊರತು ಈ ರೀತಿ ರೆಸ್ಪೆಕ್ಟ್ ಕಳೀತಾ ಇದೆಯಾ, ಏನು ನನ್ನಮ್ಮಂಗೆ ಈ ರೀತಿಯೆಲ್ಲ ಮಾತಾಡೋದು ಅಂತ ತಾಂಡವ್ ಜೋರು ಮಾಡ್ತಿದ್ರೆ, ಇದಕ್ಕೆಲ್ಲ ಕಾರಣ ನಿಮ್ಮಮ್ಮನೇ, ನಿಮ್ಮಮ್ಮ ಯಾಕೆ ಆ ರೀತಿ ಮಾತಾಡಬೇಕಿತ್ತು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಿತ್ತಲ್ವ ಅಂತ ಹೇಳ್ತಿದ್ದಾರೆ. ನನ್ನಮ್ಮ ಏನು ಸುಮ್ಮನೆ ಏನು ಮಾಡೋದಿಲ್ಲ, ಅವರು ಹೊಡೆದಿದ್ದಾರೆ ಅಂತ ಹೇಳಿ ಏನೇ ಮಾಡಿದ್ರು ಕೂಡ ಅದಕ್ಕೊಂದು ಕಾರಣ ಇದ್ದೇ ಇರತ್ತೆ.
ಅಂತ ಹೇಳಿ ತಾಂಡವ್ ಅಮ್ಮನ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇದನ್ನು ನೋಡಿದೆ ಭಾಗ್ಯ ಸಮೇತ ಎಲ್ರಿಗೂ ಶಾಕ್ ಆಗುತ್ತಾ. ಈ ಕಡೆ ಕುಸುಮರು ನೋಡಿದ್ರೇನ್ರಿ, ನಮ್ಮ ಮಗ ನಮ್ಮ ಪರ ಹೇಗೆ ಮಾತಾಡ್ತಿದ್ದಾನೆ, ಫೈನಲಿ ನಮ್ಮ ಮಗ ನಮ್ಮ ಕೈಗೆ ಸಿಕ್ಬಿಟ್ಟ, ಇನ್ನೇನು ನಮ್ಮ ಮಗ ಖಂಡಿತ ನಮ್ಮ ಜೊತೆ ಬರ್ತಾನೆ ನಮ್ಮ ಕಡೆ ಅಂತ ಹೇಳಿ ಗಂಡನ ಹತ್ರ ಹೇಳ್ಕೊತಿದ್ದಾರೆ. ಈ ಕಡೆ ವಾರಿಜ ಹತ್ರ ಹೋಗಿದೆ, ಏನಮ್ಮ ನಿಂದು, ಸುಮ್ಮನೆ ಇಲ್ಲಿಂದ ಹೋಗ್ತಾರು, ಚಿಕ್ಕದಕ್ಕೆ ದೊಡ್ಡದು ಮಾಡೋ ಸೀನ್ ಮಾಡಬೇಡ ನೀನು ಅಂತ ಹೇಳಿ ಇಲ್ಲಿ ವಾರಿಜಾಗೂ ಕೂಡ ಆವಾಜ್ ಹಾಕ್ತಾರೆ. ತದನಂತರ ಇಲ್ಲಿ ಶ್ರೇಷ್ಠ ಮಗದೊಮ್ಮೆ ತಾಂಡವ್ ಹತ್ರ ಮಾತನಾಡೋಕೆ ಹೋದಾಗ ತಾಂಡವ್ ಮಾತನ್ನ ತಡೀತಾರೆ. ತಡೆದಿದ್ದೇ ಈ ಕಡೆ ಒಳಗಡೆ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿರೋ ಎಲ್ರಿಗೂ ಖುಷಿ ಆಗ್ತದೆ. ಫೈನಲಿ ಇವನ ನನ್ನ ಬಾಡಿಗೆ ಮಗ ಅಂತ ಸುಂದ್ರಿಯವರು, ನನ್ನ ಮಗ ಇವನ ಅಂತ ಕುಸುಮವರು. ಫೈನಲಿ ಏನು ಇವತ್ತು ಈ ರೀತಿ ಇಲ್ಲಿಗೆ ಬಂದಿದ್ದಾಯಿತು, ನಾಳೆ ಇನ್ನೊಂದು 4 ದಿನ ಅಷ್ಟೇ ನಮ್ಮ ಕಡೆ ವಾಲ್ ಬಿಡ್ತಾನೆ, ನನ್ನ ಮಗಂಗೆಲ್ಲ ಅರ್ಥ ಆಗ್ಬಿಡುತ್ತೆ ಅಂತ ಹೇಳಿ ಕುಸುಮ ಅವ್ರು ಅನ್ಕೋತಿದ್ದಾರೆ. ಆ ಕಡೆ ಪೂಜಾ, ಸುಂದ್ರಿ ಎಲ್ಲ ಫುಲ್ ಹ್ಯಾಪಿ ಆಗಿದ್ದಾರೆ. ಬಟ್ ಭಾಗ್ಯಗೆ ಮಾತ್ರ ಇನ್ನೂ ಕ್ವೆಶನ್ ಮಾರ್ಕ್ ಹಾಗೆ ಇದೆ. ತದನಂತರ ಶ್ರೇಷ್ಠನ ಕರ್ಕೊಂಡು ಹೋಗಿದ್ದೆ. ಏನು ಮಾಡ್ತಿದ್ಯಾ ಶ್ರೇಷ್ಠ ನೀನು? ಈ ಮನೆ ಸೊಸೆ ಆಗಬೇಕು ಅಂತ ಆಸೆ ಪಟ್ಟು ಬಂದ ಮೇಲೆ ಈ ಮನೇಲಿ ಅಮ್ಮ ಏನೇ ಹೇಳ್ತಾರೋ ಪ್ರತಿಯೊಂದು ಮಾಡಬೇಕಾಗಿರೋದು ನಿನ್ನ ಕರ್ತವ್ಯನೇ ಹೊರತು ಇದನ್ನೆಲ್ಲ ಮಾಡುವಂತ ಹೇಳಿಲ್ಲ ಅಂತ ಹೇಳ್ತಾರೆ. ಬಟ್ ಕಟ್ ಮಾಡಿದ್ರೆ ಇದಕ್ಕೆ ಉಲ್ಟಾ ಇದೆ. ಆಲ್ರೆಡಿ ಮನೆಯವರೆಲ್ಲ ಖುಷಿ ಪಡ್ತಿದ್ರೆ ಅದ್ರ ಮುಂದೆ ಬಂದು ತಾಂಡವ್ ಶ್ರೇಷ್ಠ ಶಾಕ್ ಕೊಡ್ತಿದ್ದಾರೆ. Because ಇಬ್ಬರು ಕೂಡ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಬಂದೇ ಬಿಡ್ತಾರೆ. ಏನದು ತಾಂಡವ್, ಏನು ಮಾಡ್ತಿದ್ಯಾ ನೀನು, ಯಾಕೆ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಬಂದಿದ್ಯಾ ಅಂದಾಗ, ನಿಮಗೆ ನಾವಿಲ್ಲಿರೋದು ಕಷ್ಟ ಆಗತ್ತಲ್ವ, ತೊಂದರೆ ಆಗ್ತದೆ ಅಲ್ವಾ, ಅದಕ್ಕೆ ನೀವು ಮಾಡೋದನ್ನೆಲ್ಲ ಸಹಿಸೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಾವಿಬ್ಬರು ಹೋಗ್ತಿದ್ದೀವಿ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ.
ಆ ಕಡೆ ತಾಂಡವ್ನ ಕೇಳಿದಾಗ, ನೋಡಮ್ಮ ನಿನಗೆ ಮಗ ಬೇಕಾ, ಈ ಭಾಗ್ಯ ಈ ಮನೆ ಬಿಟ್ಟು ಹೋಗಬೇಕು, ಈ ಭಾಗ್ಯ ಮನೆ ಬಿಟ್ಟು ಹೋದರೆ ಮಾತ್ರ ನಿನ್ನ ಮಗ ಮನೇಲಿರ್ತಾನೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಇರಲ್ಲ. ನಾನು ಶ್ರೇಷ್ಠ ಬೇರೆ ಕಡೆ ಹೋಗ್ತೀವಿ ಅಂತಿದ್ದಾರೆ. ಆಲ್ರೆಡಿ ಎಲ್ರಿಗೂ ಶಾಕ್ ಆಗ್ತದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವೀಡಿಯೋ ನೋಡಿ.